ಸರ್, ಸಹಜವಾಗಿ ಯಾರೂ ಕೂಡ ಸಿನಿಮಾದ ಪಾತ್ರ ಬಿಟ್ಕೊಡ್ತಾ ಇಲ್ಲ, ಗುಟ್ಟು ಬಿಟ್ಕೊಡ್ತಾ ಇಲ್ಲ. ನೀವೇನಾಗಿ ಜನರನ್ನು ರಂಜಿಸ್ತೀರಿ ಅನ್ನೋಂಥ ಒಂದು ಕುತೂಹಲಕ್ಕೆ ಕ್ಲೈಮ್ಯಾಕ್ಸಲ್ಲಾದರೂ ಉತ್ತರ ಹೇಳ್ಬೋದಾ?
<laughs> ಸರ್, ಆ್ಯಕ್ಚುಲಿ ಅದು ಗುಟ್ಟು ಬಿಟ್ಕೊಡ್ಬೇಕು, ಗುಟ್ಟು ಬಿಟ್ಕೊಡ್ಬಾರ್ದು, ಹಾಗೆ ಹೀಗೆ ಅಂತಲ್ಲ. ಇವಾಗ ಆ ಡೈರೆಕ್ಟ್ರಿಗೆ ಏನೋ ಒಂದು ಫೀಲ್ ಇದೆ, ಆಯಿತಾ? ಇಡೀ ಸಿನಿಮಾ ನಾನು ಯಾವ ಇದ್ರಲ್ಲಿ ತೊಗೊಂಡೋಗ್ತೀನಿ, ಈ ಗೊಂದಲಗಳೇ ಇರಲಿ ಬಂದು ನೋಡೋವರೆಗೂ, ಹಾಗೆ ಹೀಗೆ ಅಂದ್ಕೊಂಡು ಅಂತ. ಸರಿ, ಈಗ ನಾನೊಂದು ನಿಮ್ಗೊಂದು ಹೇಳ್ತೀನಿ ಸರ್, ನಾವು ಎಷ್ಟೇ ನಾವು ಪಾಸಿಟಿವ್ ಆಗಿ ಮಾತಾಡಿದ್ರು ಕಾಸು ಕೊಟ್ಟು ಬರ್ತಾನಲ್ಲ ಸರ್, ಅವನೇ ಬುದ್ಧಿವಂತ. ಆ ಬುದ್ಧಿವಂತ ಅವನ ಬಾಯಿನಲ್ಲಿ ಏನು ಬರುತ್ತೋ ಫಸ್ಟ್ ಡೇ ಅದೇ ಸಿನಿಮಾ, ಆಯ್ತಲ್ಲ ಸರ್. ಈಗ ನಾನು ನೋಡಿ ಸರ್, ನಾನು ಎಷ್ಟು ನಾವು ಸಿನಿಮಾ ನಿರ್ಮಾಣ ಮಾಡಿದ್ವಿ. ಈಗ ನಾನು ಅನುರಾಗ ಸಂಗಮ ನನ್ನ ಸಿನಿಮಾ ರೆಡಿ ಆದಮೇಲೆ ನಾನು ಹೇಳಿದೆ, ಇಲ್ಲಪ್ಪ ನನಗೆ ಆ ರೇಂಜ್ಗೆ ಪಬ್ಲಿಸಿಟಿ ಮಾಡೋ ತಾಕತ್ತು ನನಗಿಲ್ಲ, ಒಂದು ಪ್ರೆಸ್ ಮೀಟು ಮೀಡಿಯಾದವ್ರು ಕರಿತೀನಿ, ಮೀಡಿಯಾದವ್ರು ನೋಡಲಿ. ಅವತ್ತು ನಾನು ಮೀಡಿಯಾದವ್ರು ಕೊಟ್ಟಿದ್ದು ಒಂದು ಗ್ಲಾಸ್ ಕಾಫಿ, 2 ಬಿಸ್ಕೆಟ್. ಸಿನಿಮಾ ನೋಡಿದ್ರು, ನೋಡಿದ ಮೇಲೆ ಸರ್ ಕ್ಲೈಮ್ಯಾಕ್ಸ್ ಆಯಿತು, ಪಿಕ್ಚರ್ ಎಂಡ್ ಆಯಿತು, ಎಲ್ಲರೂ ಚಪ್ಪಾಳೆ ತಟ್ಟಿದ್ರು. ಅವ್ರು ಏನು ಚಪ್ಪಾಳೆ ತಟ್ಟಿದ್ರು ನನಗೆ ಕನ್ಫರ್ಮ್ ಆಯಿತು, ಈ ಸಿನಿಮಾ ಒಂದು ರೇಂಜ್ಗೆ ನಾವು ಏನೋ ಒಂದು ಮಾಡಿದ್ದೀವಿ ಅಂತ. ಡಿಸ್ಟ್ರಿಬ್ಯೂಟ್ರ್ ಆಫೀಸಿಗೆ ಬಂದೆ, ಯಾರೂ ನಮಗೆ ಭರವಸೆ ಕೊಟ್ಟಿಲ್ಲ. ಅಲ್ಲ ರೀ, ಈ AK-47 ಅಂತ ಸಿನಿಮಾಗಳು ಬರುವಾಗ ನೀನೇನಪ್ಪ ಛತ್ರಿ ಇಟ್ಕೊಂಡು ಬಂದಿದ್ದೀಯಾ ಹಂಗೆ ಹಿಂಗೆ ಅಂದರು. ಆಮೇಲೆ ಇನ್ನೊಬ್ಬರು ಅಡ್ವೈಸ್ ಮಾಡಿದ್ರು, 14 ಥಿಯೇಟ್ರ್ ಬಿಟ್ಟು ಎಂಟೈರ್ ಕರ್ನಾಟಕ ನೀನು ಎಲ್ಲೂ ಹಾಕ್ಬೇಡ ಅಂತ. ಫೈನಲಾಗಿ ಏನಾಯಿತು ಸರ್, ಸಿಲ್ವರ್ ಜುಬ್ಲಿ ಆಯಿತು ಸಿನಿಮಾ. ನಾನು ಆ ಸಿನಿಮಾದಲ್ಲಿ ಎಷ್ಟು ದುಡ್ಡು ಅಂದರೆ ಒಂದು ಸಿನಿಮಾ ಗೆದ್ದಾಗ ನಮಗೆಲ್ಲನೂ ಬರುತ್ತೆ. ಸಿನಿಮಾಗಿರೋದೇ ಅದು. ಕಾನ್ಫಿಡೆಂಟ್ ಇದೆ, ಬಟ್ ಓವರ್ ಕಾನ್ಫಿಡೆಂಟ್ ನಾವೇನು ಇಟ್ಕೊಂಡಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಅಲ್ಟಿಮೇಟ್ಲಿ ಅದನ್ನು ಒಪ್ಕೊಳ್ಬೇಕಾಗಿರೋದು ದುಡ್ಡು ಕೊಟ್ಟು ಇದು ಮಾಡ್ತಾರಲ್ಲ. ಬಟ್ ಅವ್ರಿಗೆ ನಾನೇನಾದರೂ ಒಂದು ಹೇಳೋದಿತ್ತು ಅಂದರೆ ಚಿಕ್ಕದಾಗಿ, ನಿಮ್ಮ ಪೈಸಾ 100% ವಸೂಲಾಗುತ್ತೆ, you feel ಏ ವರ್ತ್ ಬಿಡಯ್ಯ ಹಾಗೆ ಹೀಗೆ ಅಂದ್ಕೊಂಡು. ಯಾಕಂದರೆ ಅಷ್ಟು ಇದ್ರ ಮೇಲೆ ಕೆಲಸ ಮಾಡಿದ್ದಾರೆ ತರುಣ್ ಅವರು. Is A promising, ನಾ ಹೇಳ್ಬೇಕಂದ್ರೆ ನನಗೆ ಸ್ಪೆಷಲ್ ಡೈರೆಕ್ಟ್ರ್ ಅಂತ ಹೇಳ್ತೀನಿ ಬೇಕು ಅಂತ ಹೇಳಿದ್ರೆ. ವೆರಿ ಪ್ರಾಮಿಸಿಂಗ್ ಪರ್ಸನ್, ಎಲ್ಲೂ ಗಡಿಬಿಡಿ ಮಾಡೋಕ್ಕೋಗಿಲ್ಲ. ಏನೋ ಒಂದು ಹೇಳಬೇಕು ಸರ್. ಈಗ ಸಿನಿಮಾ ಅಂದಮೇಲೆ 2 ಗಂಟೆಯಲ್ಲಿ ಹೇಳಲೇಬೇಕಲ್ವ ಸರ್, ಇನ್ನೇನೋ ನಾವು ಚಂದ್ರಲೋಕನ ಇಲ್ಲಿ ತರೋಕ್ಕಾಗಲ್ಲ, ಆಯ್ತಲ್ಲ ಸರ್. ಆ 2 ಅವರ್ಗೆ ಯಾರು ಥಿಯೇಟ್ರಿಗೆ ಬರ್ತಾರೆ ಅವ್ರಿಗೆ ಅನ್ನಿಸ್ಬೇಕು, it's a good film, ಅದು ಮನಸ್ಸಲ್ಲಿ ಉಳಿಯುವಂಥ ಸಿನಿಮಾ ಆಗಬೇಕು. ಆವಾಗೇನಾಗುತ್ತೆ, ತಿರುಗಿ ಮತ್ತೆ ಇಂಡಸ್ಟ್ರಿ ರೈಸ್ ಆಗುತ್ತಲ್ಲ ಸರ್. ಎಷ್ಟು ಜನ ಇದ್ರ ಮೇಲೆ ಜೀವನ ಮಾಡ್ತಾ ಇರ್ತಾರೆ. ಆಮೇಲೆ ಎಲ್ಲರಿಗಿನ್ನ ದೊಡ್ಡ ಜಡ್ಜಸ್ ನೀವುಗಳೇ ಅಲ್ವಾ ಸರ್. ಅದ್ರದ್ದು ಏನಿದೆಯೋ 2 ಅವರ್ ಆದಮೇಲೆ ಬಂದು ಕಂಪ್ಲೀಟ್ ಅದನ್ನು ಜಾಲಾಡಿ ನೀವು ಹೇಳ್ಬಿಡ್ತೀರ what is what, what is what ಅಂತ. ಅಲ್ಲಿವರೆಗೂ ನಾವೇನು ಅದನ್ನು ಹೈಡ್ ಮಾಡ್ಕೊಳ್ಳೋಕ್ಕಾಗಲ್ಲ. ಆಮೇಲೆ ಇದೊಂದು ದೊಡ್ಡ ಸಿನಿಮಾ ಆಗಿರೋದ್ರಿಂದ ಪಾಪ ಒಬ್ಬ ಡೈರೆಕ್ಟ್ರಿಗೆ ಒಂದು ಕಲ್ಪನೆ ಇರುತ್ತೆ, ಅವ್ರು ಏನಕ್ಕೆ ನಮಗೆ ಅದ್ರ ಬಗ್ಗೆ ಮಾತಾಡಬೇಡಿ ಅಂತ ಹೇಳಿರ್ತಾರೆ. ಹಾಗೆ ಈಗ ನಾವೇನಾದರೂ ನಾನು ನಿರ್ಮಾಪಕ ಆಗಿ ಈ ಸಿನಿಮಾ ನನ್ನ ಬ್ಯಾನರಲ್ಲಾಗಿದ್ದಿದ್ರೆ ನೀವು ಹೇಳೋದೇ ಬೇಡ, ನಾವೇ ಮೊದಲೇ ಹೇಳ್ಬಿಡ್ತೀವಿ ಸಾರ್ ಇದು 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 ಅಂತ. ಅದು ನಮ್ಮ ಒಂದು way of meeting press. So ಇವ್ರದ್ದು ಏನೋ ಬೇರೆ ಥರದ್ದು ಒಂದು ಮ್ಯಾಥಮೆಟಿಕ್ಸ್ ಇದೆ. I don't want to question ಅದು. ಬಟ್ ಆ ನಂದು ಪಾತ್ರ ಇದೆಯಲ್ಲ, ಮಾದೇವಣ್ಣನ ಪಾತ್ರ, ನನಗೆ ಅಲ್ಲೇ ಇಂಪ್ರೆಸ್ ಆಗಿತ್ತು. ಅವ್ರು ಬಂದು ತರುಣ್ ಅವ್ರು ಫಸ್ಟು ನನಗೆ ನನ್ನ ಪಾತ್ರದ ಬಗ್ಗೆ ಮಾತಾಡಿಲ್ಲ. ಸರ್, ನಾನು ಫಸ್ಟು ಸಿನಿಮಾ ಬಗ್ಗೆ ಹೇಳ್ತೀನಿ, ಆಮೇಲೆ ಓಕೆ. ಸಿನಿಮಾ ಬಗ್ಗೆ ಹೇಳಿದಾಗ ನನಗೆ overall I felt it, sir ನಿಜಲ್ಲ sir, ಏನೋ ಬೇರೆ ರೇಂಜಲ್ಲಿದೆ ಇದು ನೀವು ಹೇಳಿದ್ದು ಹಾಗೆ ಹೀಗೆ ಅಂತ. ಆಮೇಲೆ ನನ್ನ ಪಾತ್ರದ ಬಗ್ಗೆ ಹೇಳಿದ್ರು. ಇಡೀ ಅವರು ಯಾರ ಜೊತೆ ಎಷ್ಟೇ ವೈಲೆಂಟ್ ಆದರೂ ನಿಮ್ಮನ್ನ ನೋಡಿದಾಗ ಸ್ವಲ್ಪ ಶಾಂತವಾಗ್ತಾರೆ. ನಿಮ್ಮ ಪಾತ್ರ ಮೀಟ್ ಮಾಡಿದಾಗ ಅವ್ರಿಗೆ ಅದು ಫೀಲ್ ಬೇರೆ ಆಗುತ್ತೆ ಅಂತ ಹೇಳಿದಾಗ I also felt it fine sir, ಈ ಥರದ್ದು ಒಂದು ಪಾತ್ರ ಸಿಗೋದು ತುಂಬಾ ರೇರ್, ಅದಕ್ಕೆ ನಾನು ಎಷ್ಟು ಜೀವ ತುಂಬೋಕ್ಕಾಗುತ್ತೋ ಗೊತ್ತಿಲ್ಲ, I will do it sir. ಆ ಥರ ನಮ್ಮ ಕಮಿಟ್ಮೆಂಟು ಅದು ಆ ಥರ ಬಂತು ಸಿನಿಮಾದಲ್ಲಿ.
Okay, thank you sir, thank you, all the best.
Yes boss.
ಇದಿಷ್ಟು ಕುಮಾರ್ ಗೋವಿಂದ್ ಅವರ ಮಾತಾಗಿರ್ತಕ್ಕಂಥದ್ದು. ಒಂದು ಸಿನಿಮಾ ಆಗಿ ಮಾತ್ರ ಅಲ್ಲ, ಅದು ಒಂದು ಸಂದೇಶ ಕೊಡುವಂಥ ಸಿನಿಮಾ ಆಗಿ ಪ್ರೇಕ್ಷಕರನ್ನ ಕಾಡುತ್ತೆ ಅನ್ನುವಂಥ ಮಾತನ್ನು ಹೇಳಿರ್ತಕ್ಕಂಥದ್ದು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ TV9.